ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಆದೇಶ ಮಾಡಿರುವ ಹಿನ್ನೆಲೆ ಮೈಸೂರು ನಂಜನಗೂಡು ರಾಷ್ಟ್ರೀಯ ಹೆದ್ದಾರಿ ತಾಂಡವಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ರಸ್ತೆ ತಡೆ ಚಳುವಳಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮೈಸೂರು ಜಿಲ್ಲೆಯ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಮೈಸೂರು ನಂಜನಗೂಡು ರಾಷ್ಟ್ರೀಯ ಹೆದ್ದಾರಿ ತಾಂಡವಪುರ ಗ್ರಾಮದ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಸ್ವಾಮಿ ಅವರ ನೇತೃತ್ವದಲ್ಲಿ ರಸ್ತೆ ತಡೆ ಚಳುವಳಿ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮ್ಮೆಲ್ಲರ ನಾಯಕರು, ಈ ಕ್ಷೇತ್ರದ ಶಾಸಕರು, ಈ ನಾಡಿನ ಧೀಮಂತ ನಾಯಕರು, ಕಳೆದ ಐವತ್ತು ವರ್ಷಗಳಿಂದ ಈ ರಾಜ್ಯದ ಅಭಿವೃದ್ಧಿಗೋಸ್ಕರ, ಸಮಾಜದ ಸೇವೆಗೋಸ್ಕರ, ದೀನದಲಿತರ, ಹಿಂದುಳಿದವರ, ಬಡವರ, ಮಹಿಳೆಯರ, ಯುವಕರ ಆಶಾಕಿರಣವಾಗಿ ಅನೇಕ ಯೋಜನೆಗಳನ್ನು ಕೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರು ರಾಜಕೀಯವನ್ನು ಪ್ರಾರಂಭ ಮಾಡಿ ತಾಲೂಕು ಅಭಿವೃದ್ಧಿಯ ಮಂಡಳಿಯ ಸದಸ್ಯರಾಗಿ, ಕ್ಷೇತ್ರದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿ, ಪಶುಸಂಗೋಪನಾ ಸಚಿವರು, ಕೆಎಸ್ಆರ್ಟಿಸಿ ಸಚಿವರು, ಅನಂತರ ಉಪಮುಖ್ಯಮಂತ್ರಿಯಾಗಿ ಎರಡ್ ಸಾವಿರದ ಹದಿಮೂರರಿಂದ ಎರಡರಿಂದ ಎಂಟರಿಂದ ಈ ಕ್ಷೇತ್ರದ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಮತ್ತೆ ಬಾದಾಮಿ ಕ್ಷೇತ್ರದಿಂದ ಆಯ್ಕೆಯಾಗಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ಇದೇ ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಶಾಸಕರಾಗಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ
ಕೇವಲ ಹದಿನಾಲ್ಕು ನಿವೇಶನಗಳ ಕೊಟ್ಟಿರೋದು. ಅದು ಸಿದ್ದರಾಮಯ್ಯ ಸಾಹೇಬ್ರೇನು ನನಗೆ ವಿಜಯನಗರದಲ್ಲೇ ಕೊಡಿ ಅಂತ ಏನು ಕೇಳಿಲ್ಲ. ಅವತ್ತು ಬೈರತಿ ಬಸವರಾಜು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು, ಮೂಡಾದಲ್ಲಿ ಬಿಜೆಪಿಯ ಅಧ್ಯಕ್ಷರಿದ್ರು. ಅವರು ಇದು ಆಗೋದಿಲ್ಲ, ಕೊಡಕ್ಕಾಗಲ್ಲ ಅಂತೇಳಿ ಬೇರೆ ಸಮಾನಾಂತರ ಜಾಗದಲ್ಲಿ ಕೊಡ್ಬೋದಿತ್ತು. ಯಾಕೆ ಅವ್ರು ಕೊಟ್ರು? ಅವ್ರು ಮಾಡಿರೋ ತಪ್ಪು ಇವತ್ತು ನಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ. ಇವತ್ತು ಶುದ್ಧ ರಾಜಕೀಯ ಮಾಡಿದಂತ ಸಿದ್ದರಾಮಯ್ಯ ಸಾಹೇಬರು ಕಳಂಕರಹಿತರು, ಕಪ್ಪಿ ಚುಕ್ಕಿ ಇಲ್ಲದೆ ಇದ್ದಂಥವ್ರು. ನಾವು ಅವರ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು, ಅವರ ಬಗ್ಗೆ ತನಿಖೆ ಮಾಡೋದಕ್ಕೆ ಆದೇಶವನ್ನ ರಾಜ್ಯಪಾಲರು ಏನು ಕೊಟ್ಟಿದ್ದಾರೋ ಅದು ಕೇಂದ್ರ ಸರ್ಕಾರದವರ ಪಿತೂರಿಯ ಮೇಲೆ ಕೊಟ್ಟಿದ್ದಾರೋ, ಅದನ್ನು ನಾವು ವಿರೋಧಿಸ್ತೇವೆ, ಅದನ್ನ ನಾವು ಖಂಡಿಸ್ತೇವೆ. ಇದ್ರ ಮುಖಾಂತರ ರಸ್ತೆ ತಡೆಗಳನ್ನ, ಧರಣಿಗಳನ್ನ ಮಾಡುವ ಮುಖಾಂತರ ಇವತ್ತು ಎಲ್ಲ ಕಡೆ ರಾಜ್ಯಾದ್ಯಂತ ಪ್ರತಿ ಪಂಚಾಯತಿ ಪಂಚಾಯತಿನಲ್ಲೂ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ನಿರಪರಾಧಿಯನ್ನ ಅಪರಾಧಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಬಾರ್ದು. ನಮ್ಮ ದಕ್ಷ ನಾಯಕರನ್ನ ಯಾವುದು ನಾವು ಅವ್ರನ್ನ ಕೈ ಬಿಡಬಾರ್ದು ಅಂತ ಹೇಳಿ ಇವತ್ತು ನಾವು ಕಾರ್ಯಕರ್ತರು ಏನೇ ಆಗ್ಲಿ ಮುಂದೆ ಹೋರಾಟವನ್ನ ತುಂಬಾ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ದೀರ್ಘತರವಾದಂತ ಧರಣಿಗಳನ್ನ ಮಾಡ್ತಕ್ಕಂಥದ್ದು, ಸ್ಟ್ರೈಕ್ಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳ್ತಾ, ಇವತ್ತೇನು ಬಿಜೆಪಿಯವರು ರಾಜ್ಯಪಾಲರನ್ನು ಉಪಯೋಗಿಸ್ಕೊಂಡು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೋ ಅದನ್ನ ನಾವೆಲ್ಲ ಧಿಕ್ಕಾರವನ್ನ ಮಾಡ್ತೇವೆ, ಖಂಡಿಸ್ತೇವೆ. ನಾವು ನಿರಂತರವಾಗಿ ನಾವು ಎಲ್ಲ ಕಾರ್ಯಕರ್ತ ಬಂಧುಗಳು ನಾವು ಇದನ್ನು ಧರಣಿಯನ್ನ ಮಾಡೋಣ, ಪ್ರತಿಭಟನೆಯನ್ನ ಮಾಡೋಣ, ನಿರಂತರವಾಗಿರಲಿ. ಇದು ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬ್ರವರ ಕುಂದಿಸೋದಕ್ಕೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಸಿದ್ದರಾಮಯ್ಯನವರು ಯಾವ ಕುಂದೋದಿಲ್ಲ, ಯಾವುದಕ್ಕೂ ಬಗ್ಗದೂ ಇಲ್ಲ, ಜಗ್ಗದೂ ಇಲ್ಲ, ಕುಂದೋದೂ ಇಲ್ಲ. ಅಂತ ಮಹಾನ್ ನಾಯಕರು, ದಕ್ಷತೆಯನ್ನು ಇರ್ತಕ್ಕಂಥವ್ರು, ಅಂತ ಗಂಡು ಹುಲಿ, ಮೈಸೂರು ಹುಲಿ ಅಂತಂದ್ರೆ ತಪ್ಪಾಗಬಾರ್ದು. ಅಂತ ನಾಯಕರ ಬಲಕ್ಕೆ ನಾವ್ ನಾವು ಎಲ್ಲರೂ ಬಲವಾಗಿ ನಿಂತ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ.
ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ಬೋದು. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ಶಕ್ತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಇದೆಲ್ಲ ಯಾರಿಗೆ ಕೊಡ್ತಕ್ಕಂಥದ್ದು? ಎಲ್ಲ ವರ್ಗದ ಎಲ್ಲ ಧರ್ಮದ ಜನರಿಗೆ, ಕಡು ಬಡವರಿಗೆ ಅನುಕೂಲ ಆಗ್ಲಿ, ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಜೀವನ ನಿರ್ವಹಣೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಯೋಜನೆಗಳು ತಂದ್ರು. ಇವತ್ತು ಜನ ಜನರು ನೆಮ್ಮದಿಯಾಗಿದ್ದಾರೆ ಈ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಇವಾಗ ಸಿದ್ದರಾಮಯ್ಯನವರನ್ನ ಕುಂದಿಸ್ತೇ ಹೋಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಪದೇ ಪದೇ ಈ ರಾಜ್ಯದಲ್ಲಿ ಬರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಕೊಂಡು ಇವತ್ತು ಅನೇಕ ಧರಣಿಗಳನ್ನ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಪಿತೂರಿಯನ್ನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ಕೇಂದ್ರ ಸರ್ಕಾರದವರು ರಾಜ್ಯಪಾಲರ ಒಂದು ರಾಜಭವನವನ್ನ ಉಪಯೋಗಿಸ್ಕೊಂಡು ಅದ್ರ ಮುಖಾಂತರ ಇಲ್ಲಿ ಬಿಜೆಪಿಯ ಮುಖಂಡರುಗಳು ಕೆಲಸ ಮಾಡ್ತಾ ಇರ್ತಕ್ಕಂಥ ಬಗ್ಗೆ ನಾವು ಇವತ್ತು ಖಂಡಿಸಬೇಕು. ನಾವು ಈಗ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಆರ್ನೂರ ನಲವತ್ತಾರನೇ ಕೆಸೆ ಸರ್ವೆ ನಂಬರ್ ಮೂರು ಎಕರೆ ಹದಿನಾರು ಗುಂಟೆಯನ್ನು ಕ್ರಮಬದ್ಧವಾಗಿ ಮಲ್ಲಿಕಾರ್ಜುನ ಅವರು ತೆಗೆದುಕೊಂಡು ಅವರ ಸ್ವಂತ ತಂಗಿಗೆ ಅದನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು, ಅರಿಶಿನ ಕುಂಕುಮಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕ್ರಮಬದ್ಧವಾಗಿದೆ. ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ಲಿ, ಅವ್ರ ಮನೆತನದವ್ರಿಗೆ ಆಗ್ಲಿ, ಅದನ್ನ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ದಾಗ ಅವ್ರಿಗೆ ಯಾರಿಗೂ ಗಮನಕ್ಕೆ ಬಂದಿರಲಿಲ್ಲ. ಕ್ರಮೇಣ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಜಮೀನನ್ನ ನೀವು ನೀವು ಆಕ್ರಮಣ ಮಾಡ್ಕೊಂಡಿದ್ದೀರಿ, ನಿಮ್ ಕಾನೂನುಬದ್ಧವಾಗಿ ನೀವು ನಮ್ಗೆ ಏನು ಪರಿಹಾರವನ್ನು ಕೊಡಬೇಕು ಅದನ್ನು ಕೊಡಬೇಕು ಅಂತ ಹೇಳಿದಾಗ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಏನು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರದಲ್ಲಿ ಐವತ್ತು ಐವತ್ತರ ಅನುದಾನ ಜಮೀನುದಾರರಿಗೆ ಐವತ್ತು ನಿವೇಶನಗಳು ಹಾಗೂ ಮೂಡಕ್ಕೆ ಐವತ್ತು ನಿವೇಶನಗಳು ಅಂತ ಹೇಳಿ ಆ ಫಿಫ್ಟಿ ಫಿಫ್ಟಿ ಅಂತ ಏನು ಅನುಪ ಅನು ಅನುಪಾತ ಇದೆಯೋ ಅದರ ಮೇಲೆ ಬಿಜೆಪಿಯವರೇ ಮಾಡಿದಂತಹದ್ದು, ಬೊಮ್ಮಾಯಿ ಅವ್ರ ಸರ್ಕಾರ ಮಾಡಿದಂತಹದ್ದು. ಅದರ ಮುಖಾಂತರ ಇವರಿಗೆ ಐವತ್ತು ಪರ್ಸೆಂಟ್ ಕೊಟ್ಟು ಸಂಪೂರ್ಣವಾಗಿ ಕೊಟ್ಟಿಲ್ಲ. ಐವತ್ತು ಪರ್ಸೆಂಟ್ ಸಂಪೂರ್ಣವಾಗಿ ಕೊಟ್ಟರೆ ಮೂವತ್ನಾಲ್ಕು ಸೇವೆಗಾಗಿ ಮುಡುಪಾಗಿದ್ದಂತ ಮಹಾನ್ ನಾಯಕರು ಇವತ್ತು ಅನೇಕ ಯೋಜನೆಗಳನ್ನ ಬಡವರಿಗೆ ಕೊಟ್ಟಿದ್ದಾರೆ. ಸ್ವತಃ ಹಳ್ಳಿಯಿಂದ ಬಂದಂತ ನಮ್ಮ ನಾಯಕರು ಹಳ್ಳಿ ಜನರ ಸಮಸ್ಯೆ ಏನು, ಬಡ ಜನರ ಸಮಸ್ಯೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ರೈತರಿಗೆ ಬೇಕಾದಂತ ಅನುಕೂಲತೆಗಳು, ದೀನ ದಲಿತರಿಗೆ ಬೇಕಾದಂತ ಅನುಕೂಲತೆಗಳು, ಹಿಂದುಳಿದ ವರ್ಗದವರ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಂಡು ಶುದ್ಧ ಆಶಯದಿಂದ ಆಶಯದಿಂದ ದಕ್ಷ ಆಡಳಿತವನ್ನ ಕೊಟ್ಟಂತ ಮಹಾನ್ ನಾಯಕರು ದೇವರಾಜ ಅರಸು ಅವರು ಬಿಟ್ರೆ ಕಳೆದ ಐದು ವರ್ಷಗಳ ಸತತವಾಗಿ ಈ ನಾಡಿನಲ್ಲಿ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಅವರು ಆಯ್ಕೆಯಾಗಿ ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರು ಕಾರಣ.
ಅವರ ಒಂದು ಆಡಳಿತವನ್ನ, ಅವರ ದಕ್ಷತೆಯನ್ನ, ಅವರ ಜನಪ್ರಿಯತೆಯನ್ನ ತಡೆಯಕ್ಕಾಗದೇ ಇರ್ತಕ್ಕಂಥ ಬಿಜೆಪಿಯವರು, ಕೇಂದ್ರದ ಮೋದಿಯವರು, ರಾಜ್ಯದ ಬಿಜೆಪಿ ಮುಖಂಡರುಗಳು ಇಲ್ಲ ಸಲ್ಲದ ಹುನ್ನಾರಗಳನ್ನ ಮಾಡಿಕೊಂಡು ಅವರ ಬಗ್ಗೆ ನ- ಕಳಂಕವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನಾಡಿನಲ್ಲಿ ಮೋದಿಯವರಿಗೆ ಎದುರಿಸಬೇಕಾದ್ರೆ ಸಿದ್ದರಾಮಯ್ಯನವರು ಬಿಟ್ರೆ ಇನ್ಯಾರು ಇಲ್ಲ ಅನ್ನೋದು ತಮಗೆಲ್ಲ ಗೊತ್ತಿದೆ. ನೇರವಾಗಿ ಮಾತನಾಡತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ. ಮೋದಿಯವರಿಗೆ ಭಯ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಮೇಲೆ ಭಯ ಇದೆ. ಈ ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಇಲ್ಲ ಅಂತಂದ್ರೆ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಅವರನ್ನು ಕುಂದಿಸ್ತಕ್ಕಂಥ ಕೆಲಸವನ್ನ, ಅನೇಕ ಪಿತೂರಿ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಹಗರಣ ಹಾಗೂ ಮೂಡ ಹಗರಣಗಳನ್ನ ಅವರು ಗಣನೆ ತೆಗೆದುಕೊಂಡು ಕ್ರಮಬದ್ಧವಾಗಿರ್ತಕ್ಕಂಥದ್ರ ಬಗ್ಗೆ ಇಲ್ಲ ಸಲ್ಲದ ರಾಜಕೀಯವನ್ನ ಮಾಡಿಕೊಂಡು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನ ಮಾಡ್ತಾ ಇರ್ತಕ್ಕಂಥ ನೋಡಿದಿರಿ. ಈಗಾಗಲೇ ಜನಾಂದೋಲನ ಸಭೆಯಲ್ಲಿ ಲಕ್ಷಾಂತರ ಜನರು ಸೇರಿಸಿ ಏನು ಹಗರಣಗಳಾಗಿದೆ, ಸುಳ್ಳು ಅದು ಅನ್ನೋದ್ರ ಬಗ್ಗೆ ತಮಗೆ ಮನವರಿಕೆ ಮಾಡಿಕೊಟ್ಟದ್ದು ತಾವೆಲ್ಲ ಗೊತ್ತಿದೆ.